ಕಾರ್ಮಿಕ ಮಿತ್ರ ಬಳಗ ಶೃಂಗೇರಿ ಇವರ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನವಳ್ಳಿ ಮತ್ತು ವಿದ್ಯಾರಣ್ಯಪುರ ಶಾಲೆ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷರಾದ ಮಹೇಶ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು, ಶೃಂಗೇರಿಯ ವಿನ್ನರ್ ಕ್ಲಬ್ ಅಧ್ಯಕ್ಷರಾದ ಶ್ರೀಮತಿ ಚಾರಿತಾ ಸುಜನ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣದಲ್ಲಿ ನೈತಿಕ ಮೌಲ್ಯಗಳು ಎಂಬ ವಿಷಯವಾಗಿ ನಿವೃತ್ತ ಶಿಕ್ಷಕರಾದ ಶ್ರೀ ಸತ್ಯನಾರಾಯಣ ಎನ್ಆರ್ ಅವರು ಉಪನ್ಯಾಸವನ್ನ ನೀಡಿದರು.
ಮಾಡಬೇಕು ಅಂತ ನಮ್ಮ ರಮೇಶ್ ಸರ್ ಅವರು ನಮ್ಮನ್ನು ರಮೇಶ್ ಅವರು ಆಯ್ಕೆ ಮಾಡ್ಕೊಂಡ್ರು. ಯಾಕಂತ ಗೊತ್ತಿಲ್ಲ. ಅಂದರೆ ಒಂದು ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ನಾನು ಅವ್ರ ಜೊತೆ ಇದ್ದೆ. ಹಾಗಾಗಿ ನನ್ನನ್ನು ಬರು ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲ. ನಾನು ಆಗಲ್ಲ ಅಂದ್ರೆ ಅವ್ರು ಕೇಳೋದಿಲ್ಲ. ಆಮೇಲೆ ನಾನು ಖುಷಿಯಿಂದ ಈ ಶಾಲೆಗೆ ಒಪ್ಕೊಂಡೆ. ಯಾಕಂತಂದ್ರೆ ಹದಿನಾರು ವರ್ಷ ಈ ಶಾಲೆ ಕೆಲಸ ಮಾಡಿದ್ದೆ, ಅದು ನನಗೆ ತುಂಬ ಹೆಮ್ಮೆ. ಹಾಗಾಗಿ ನಾನು ಒಪ್ಕೊಂಡಿದ್ದೀನಿ. ಈಗ ನಾನು ಉಪನ್ಯಾಸ ಮಾಡುವಷ್ಟು ದೊಡ್ಡ ಪಾಂಡಿತ್ಯ ನಮ್ಮ ಹತ್ರ ಇಲ್ಲ. ನಮ್ಮ ರಾಘವೇಂದ್ರ ಸರ್ ನಾವು ಮಾತಾಡೋಕೆ ಹೋದರೆ ಬಹುಶಃ ನಾವು ಬಹಳ ಚಿಕ್ಕವರಾಗಿರ್ತೀವಿ. ಆದರೂ ಕೂಡ ಮಕ್ಕಳಿಗೆ ಒಂದೆರಡು ಸಲಹೆ ಏನೋ ನನ್ನ ಕೈಲಾದ ಸಹಾಯ ಸಲಹೆಗಳನ್ನ ಹೇಳಿ ನಾನು ಇಷ್ಟ. ಈ ನೈತಿಕ ಮೌಲ್ಯಗಳು ಅಂತ ಹೇಳಿದ್ರೆ ತುಂಬ ಇದೆ. ಯಾರೇ ನಮ್ಮ ಮೇಡಮ್ ಅವರು ಭಾಳ ಚೆನ್ನಾಗಿ ಟೀಚರ್ ಮೇಡಮ್ ಅವರು ತಂದೆ ತಾಯಿಗೆ ಗೌರವ ಕೊಡಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಗುರುಗಳಿಗೆ ಕೊಡಬೇಕು. ಎಷ್ಟು ಒಂದು ನೈತಿಕ ಮೌಲ್ಯಗಳು ಅಲ್ವಾ? ನಿಜವಾದ ಆ ಮೌಲ್ಯಗಳನ್ನು ನಾವು ಕಲ್ತ್ಕೊಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ದೊಡ್ಡ ಪ್ರಬುದ್ಧ ಮಾನವಕ್ಕೆ ಬೆಳೆಯಲಿಕ್ಕೆ ನಮ್ಗೆ ಆಗೋದಿಲ್ಲ. ನೋಡಿ ಮಕ್ಕಳೇ, ನಿಮ್ಮ ಶಾಲೆ ಬರಬೇಕಾದ್ರೆ ಎಷ್ಟೊಂದು ನಿಮ್ಮ ಪೋಷಕರು ಎಷ್ಟೊಂದು ಸಿದ್ಧ.
ಇನ್ನು ಈ ಕಾರ್ಯಕ್ರಮದಲ್ಲಿ ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರಾದ ಭಾನುಪ್ರಕಾಶ್, ಶಿಕ್ಷಕಿ ಶ್ರೀಮತಿ ದಮಯಂತಿ, ಕಾರ್ಮಿಕ ಮಿತ್ರ ಬಳಗದ ಅಧ್ಯಕ್ಷರಾದ ರಮೇಶ್ ಮುಂತಾದವರು ಹಾಜರಿದ್ದರು. ಇದೇ ವೇಳೆ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನು ವಿತರಿಸಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಿಡಿಪಿಒ ಶ್ರೀ ರಾಘವೇಂದ್ರ ಎನ್ಜಿ ಮಾತನಾಡಿದರು.
ಖುಷಿ ಖುಷಿಯಾಗಿ ನೋಟ್ಬುಕ್ಗಳನ್ನು ಇಟ್ಕೊಂಡು, ಪೆನ್ಗಳನ್ನು ಇಟ್ಕೊಂಡು ಅದನ್ನ ನೋಡೋದ್ರಲ್ಲಿ ಮಗ್ನರಾಗಿದೆ ಅಲ್ವಾ? ಇಷ್ಟೊತ್ತು ಅದು ಎಷ್ಟೊತ್ತಿಗೆ ಕೊಡ್ತಾರ ಅಂತ ಕಾಯ್ತಾ ಇದ್ರಿ. ಈಗ ಕೊಟ್ಟ ಮೇಲೆ ಎಲ್ಲ ನಿಮ್ಮ ಮನಸ್ಸೆಲ್ಲ ನೋಟ್ಬುಕ್ ಎಷ್ಟೊತ್ತಿಗೆ ತೆಗಿತೀವಿ, ಅದರೊಳಗಡೆ ಎಷ್ಟು ಪೇಜ್ ಇದೆ, ಅದರ ಹೊರಗಡೆ ಬೈಂಡ್ ಎಷ್ಟು ಅಟ್ರಾಕ್ಟಿವ್ ಆಗಿದೆ, ಎಷ್ಟು ಕಲರ್ಫುಲ್ ಆಗಿದೆ, ನನ್ನ ಫ್ರೆಂಡಿನ ಬೈಂಡು ಬ್ಲೂ ಕಲರ್ ರ್ಯಾಪರ್ ಇದೆ, ನಂದು ರೆಡ್ ಇದೆ, ಅದು ಅದೇ ಚೆನ್ನಾಗಿ ಕಾಣಿಸ್ತಾ ಇದೆ, ಇದೇ ಚೆನ್ನಾಗಿದೆ ಅಂತೇಳಿ ಎಲ್ಲ ನೀವು ಆ ಥರದ ಆಲೋಚನೆಗಳಲ್ಲಿ ಮುಳುಗೋಗಿದೆ. ಪ್ರೀತಿಯ ಮಕ್ಕಳೇ, ಈಗಾಗಲೇ ಶೂನ್ಯ ರಮೇಶ್ ಸರ್ ಅವರು ನಿಮಗೆ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ್ರು, ನಮ್ಮ ಕಾರ್ಮಿಕ ಮಿತ್ರ ಬಳಗದ ಕಾರ್ಯಕ್ರಮ ಏನೆಲ್ಲ ಮಾಡ್ತಾ ಇದ್ದೀವಿ ಅಂತೇಳಿ. ಅದರಲ್ಲಿ ವಿಶೇಷವಾಗಿ ಅವರು ಕೈಗೆತ್ತಿಕೊಂಡಿರುವಂತಹ ಕಾರ್ಯಕ್ರಮ ನಮ್ಮ ಶಾಲಾ ಮಕ್ಕಳಿಗೆ, ಅದರಲ್ಲೂ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನು ವಿತರಿಸುವಂಥ ಕಾರ್ಯಕ್ರಮ.
ಈಗಾಗಲೇ ಇಪ್ಪತ್ತನೇ ಶಾಲೆ ನಮ್ಮ ಹೊನ್ನವಳ್ಳಿ ಶಾಲೆಯಲ್ಲಿ ಇವತ್ತು ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಹತ್ತೊಂಬತ್ತು ಶಾಲೆಗಳಲ್ಲಿ ವಿತರಣೆ ಮಾಡಿ ಆಗಿದೆ. ಸುಮಾರು ಮೂರು ಸಾವಿರದ ನೂರ ಹದಿನೈದು ನೋಟ್ಬುಕ್ಗಳನ್ನ ಮಕ್ಕಳಿಗೆ ವಿತರಣೆ ಮಾಡಿದ್ದಾರೆ. ಬಹಳ ದೊಡ್ಡ ಒಂದು ಕೊಡುಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ. ಇನ್ನು ನಾಲ್ಕು ಶಾಲೆಗಳಲ್ಲಿ ಬಾಕಿ ಇದೆ. ನಮ್ಮಲ್ಲಿ ಶಿಡ್ಲೆ, ಕುಂತಗೋಡು ಮತ್ತು ಕಾಂಚಿನಗರ ಮತ್ತು ಜಿ ಎಚ್ ಎಸ್ ನಮ್ಮ ಹೊಳೆಕೊಪ್ಪ, ಈ ನಾಲ್ಕು ಶಾಲೆಗಳಲ್ಲಿ ಅವರೇನಾದ್ರು ವಿತರಣೆ ಮಾಡಿದರೆ ಸುಮಾರು ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದಷ್ಟು ನೋಟ್ಬುಕ್ಗಳನ್ನ ಮತ್ತು ಪೆನ್ಗಳನ್ನ ಮಕ್ಕಳಿಗೆ ಕಾರ್ಮಿಕ ಮಿತ್ರ ಬಳಗದವರು ವಿತರಣೆ ಮಾಡಿದಾಗುತ್ತೆ. ಅಲ್ಲಿಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮಕ್ಕಳಿಗೆ ಈ ಒಂದು ಕೊಡುಗೆಯನ್ನು ಕೊಟ್ಟಂತಹ ಒಂದು ಒಳ್ಳೆಯ ಸಾರ್ಥಕ ಸೇವೆ ನಮ್ಮ ಕಾರ್ಮಿಕ ಮಿತ್ರ ಬಳಗದ್ದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶ್ರೀಯುತ ಗುಡ್ಡಪ್ಪ ಅವರು ಇವತ್ತು ಒಬ್ಬ ದಾನಿಗಳಾಗಿ ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸಲಿಕ್ಕೆ ಒಬ್ಬ ಕಾರ್ಮಿಕರಾಗಿ ಅವರು ಕೊಟ್ಟಿರುವಂತಹ ಕೊಡುಗೆಯನ್ನು ನಾವು ನಿಜವಾಗ್ಲೂ ಮೆಚ್ಚಲೇಬೇಕು. ಹಾಗೆ ಹಲವಾರು ಕಾರ್ಮಿಕರು ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಅವರೆಲ್ಲ ಒಗ್ಗೂಡಿಸಿಕೊಂಡು ಈ ಕಾರ್ಯವನ್ನು ಮಾಡಿಸ್ತಾ ಇರುವಂತಹ ಶೂನ್ಯ ರಮೇಶ್ ಅವರ ಒಂದು ಕೊಡುಗೆ ಬಹಳ ದೊಡ್ಡದು. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಕರಾವಳಿ ಮತ್ತು ನಾವು ಮಲೆನಾಡು ಭಾಗದಲ್ಲಿ ನೋಡಿದರೆ ಮಕ್ಕಳ ಸಂಖ್ಯೆ ವರ್ಷದಿಂದ ವರ್ಷ.